ಏನೋ ದೋಸ್ತಿ, ನೀ ಗಾಡಿ ಹೊಂಟದಿಲ್ಲ?
ಏ ನಿನ್ ಎಟ್ರ ಹುಡ್ಕ್ಯಾಡ್ದು ಮಾರಾಯಣ.
ಯಾಕ, ಏನ್ ಕೆಲಸ ಇತ್ತ?
ಆ ನಿನ್ ಕಡೆನ ಹೊಂಟಿ ನೋಡ, ಮಾನ್ಯ ಎಮ್ಮಿದ ಹೇಳಿನ್ಲೆ.
ಓಹೋ, ಎಮ್ಮಿದ. ಅಲ್ಲಿ ಪಕ್ಕು ಮಾವ್ ಹೇಳಿನಿ, ಅವ ನೋಡಿರ್ಬೇಕ. ಹೋಗಿ ಬರೋಣ.
ಹೋಗೋಣ ಮಾಮ, ಮತ್ತೆ ಈ ಕಡೆ ಹೊಯ್ಸ್ಕೊಡ. ಯಾಕೋ ಅದಕ್ಕೆ ತರದ್ದೆ?
ಏ, ಆ ಪಕ್ಕು ಮಣ್ಣು 108 ದಗದ. ಅವ ಎಲ್ಲಾರ ದಲಾಯಿ ಮಾಡ್ಕೊತ ಹೊಂಟಿರ್ತಾನ. ಅವಂಗ ಮೊದಲ ಫೋನ್ ಹಚ್ಚಿ ಕೇಳೋಣ ಎಲ್ಲ.
ಕೇಳ ನೋಡು ಪಾಟ್ನ.
ಅಲ್ಲಮ್ಮ, ಹಾ, ಎಮ್ಮಿ ಒಂದ್ ಹೇಳಿಲ್ಲ ಮತ್ತ. ಮ್ಯಾಲ ಇಲ್ಲಿ ತಿರ್ಗಾಡ್ಕೊತ ಹೋಗ್ಬೇಡ ಮರ, ಅಲ್ಲಿ ಬಾ ಮತ್ತ. ನಾ ಎಲ್ಲಿ ಬರುದೀಗ? ಹಾ, ಬಂದಿವ್ ಬಂದಿವ್, ಅಲ್ಲೇ ಬಾ. ಹಾ.
ಏನೊಂದು ನಿಮ್ ಪಕ್ಕು ಮಾವ?
ಹುಡುಗ, ಎಮ್ಮೆ ಒಂದು ಗಂಡಕ್ ಸಿಕ್ತಲ ನಿನಗ.
ಹೆಂಗು?
ಎಮ್ಮಿ ಪಟ್ಟ್ಯಾಗ ಬಾಳ ಪವರ್ ಐತಿತ್ತ.
ಹಾ, ಏ ದೇವ್ರ, ನಂಗೆ ಪಟ್ಟ ಪವರ್ ಬೇಡ ನನಗ.
ಹಾ.
ಗೌಳಿಗೆ 3 ಲೀಟ್ರ, ನನಗೊಂದ್ ಲೀಟರ್ ಆದ್ರ ಸಾಕು ನನಗ.
ಏ, ಪಚ್ಚೆ ಐತಿ ಬಾ ಅದು ಒಟ್ಟ.
ನನ್ ನಡಿ.
ಪೌಣ್ಯ, ಏನ್ ಹೇಳಿದೆ ಆಕಳಿಗೆ?
ಹ್ಞೂ, ಹೇಳ. ಅದಕ್ಕೆ 35.
ಭಾಳ ಆಗ್ಲಿಲ್ಲ?
ಹಾಂ, ಎಷ್ಟ ತೆಗೆದಿಟ್ಟು ಅನ್ಲ.
ನಾವೊಂದ್ ಮಾತನ್ಲಿ.
ಅನ್ಲ.
20 ಹಿಡಿದು ಕೊಡ್ತಿ?
ಹಾಂ, ಬಾಡಿಗೆ ಒಯ್ಲ. ಬದುಕು ಎಂಥದೈತಿ ನೋಡ, ಅಸಲು ಬದುಕೈತಿ.
ಆಯ್ತು ಆಯ್ತು, ಅದ್ ನೋಡೇ ಬೇಡತ್ತೀನಿ ನಾನು.
ಹಾಂ.
ಇನ್ನೊಂದ್ ಮಾತನ್ಲಿ.
ಅಲ್ಲ.
22ಕ್ಕೆ ಏನಂದಿ?
ಹಾಂ, 230 ಹಿಡಿದು ಐತಿ ನೋಡ್ ಮತ್ತೆ.
ಪೌಣ್ಯ, ಹಿಟ್ಟಿದಟ ರೊಟ್ಟಿ ಆಕೈತಿ.
ಹಾಂ, ಹಿಟ್ಟು ಗೊತ್ತಾಗೈತೆ ನೋಡಿ. ಚಂದ ಹಂಗೆ ಅಂದ ಕಿಸಿಂದ ಬೇಡಿ ಒಯ್ಯ. ನಿನಗೂ ಚಲೋ ಆಗ್ಬೇಕು, ನನಗೂ ಚಲೋ ಆಗ್ಬೇಕು.
22 ಬೇಡ.
ಹಾಂ, ಹೇಳ.
ಏನ 30 ಬೇಡ.
ಹಾಂ, ಅಂಥದ್ದು. ಹಾಂ, ಅಂಥದ್ದು ಹೇಳ.
ಇನ್ನೊಂದ್ ಮಾತನ್ಲಿ.
ಅಲ್ಲ.
ರೆಡಿ.
ಆತಾ.
25 ಹಿಡಿದು ಕೊಟ್ಬಿಡು ಒಟ್ಟ.
ಬಂದ್ರೆ ಒಯ್ಲ.
ನೋಡ ಪವನ್ಯ, ಇಟ್ಕೊಂಡ್ ಹಳಾಳ್ಸಿ ಬೇಡ, ಒಟ್ಟ ಹಳಾಳಸ.
ಇಲ್ಲ ನೋಡ, ನೀನು ನೀ ಇಟ್ಕೊಂಡಿನ ಹೋಗ್ಬೇಡ, ಆಗುದು ನೋಡ.
ಆಗುಲ್ಲಂದಿ ಲಾಸ್ಟ್ 26 ಕರೆ ಏನಂದೆ?
ನೋಡ ಇಲ್ಲ.
ಆಗುದಿಲ್ಲ?
ಹ್ಞೂ ಅಂದ್ರೆ ನೋಡ್ ಮತ್ತೆ.
ಆಯ್ತಾಯ್ತು ಮಾರ್ಕೋ.
ತರ್ತಾರೆ ಬಿರಿಯ.
ಗಾಡಿ ತರಬ ಗಾಡಿ.
ಆಯ್ ಪಕ್ಕುಮ ಹವಾರು.
ಬಾರೋ ಕುಚುಕು, ಏನ್ ಹವಾರ್ಲಿ,
ಯಾಕೊಮ್ಮ ಏನತ್ತ?
ಏನಾಕತಿ? ಹಿಂಗ ಒಬ್ಬಗ ಗಬ್ಬಿದ್ದದ ಎಮ್ಮಿ ಒಂದ್ ಕೊಂಡಿಸ್ಕೊಟ್ಟಿನಿ.
ಹಾ,
ಅದೇನ್ ಮಾಡ್ರು ಎಮ್ಮಿನ ಏದಿಲ್ಲ.
2 ತಿಂಗಳಾತ.
18 ತಿಂಗಳಾತ.
ಏನ್ ಹೋಮ ಅದೇನ ಆಣಿತು ಏಮಿತ್ತು?
ಅವ ಎಮ್ಮಿ ಏನ್ ತಗೊಂಡಲ್ಲ ಮಾಲಕ, ನಮ್ಮ ಮನಿಗೆ ಆಳ್ ಮನುಷ್ಯನ ಹಚ್ಕೊಡತ್ತಾನ ದಿವ್ಸ.
ಹಾ,
ಎಮ್ಮಿ ಐದಿಲ್ಲ ಅವ್ನ್ ಕರ್ಕೊಂಬರೋಗು, ಎಮ್ಮಿ ಇದಿಲ್ಲ ಅವ್ನ್ ಕರ್ಕೊಂಬರೋಗು.
ಮತ್ತೇನ್ ಮಾಡ್ರಿ?
ಎಲ್ಲಿ ಬ್ಯಾಸರ ಆಗಿ ಡಾಕ್ಟರ್ನ ಕರ್ಕೊಂಡ ಅವ್ನ ಮನಿಗೆ ಹೋದ್ನಿ.
ಹಾ, ಮುಂದೇನಾತೋಮ?
ಮುಂದೆ ಏನಾಕತಿ, ತಮ್ಮಂತ ಕಂದಮ್ಮನ್ ಕೊಡ್ತೈತಿ ನಾವು ತಿಳ್ಕೊಂಡ್ರ ಆ ಎಮ್ಮಿ ಸುದ್ದಿನ ಬೇರೆ ಆಗಿಬಿಟ್ಟಿತ್ತ.
ಏನ್ ಸುದ್ದಿ ಮಾವ?
ಅದನ್ನ ಹೆಂಗ್ ಹೇಳ್ಬೇಕು ಅನ್ನೋದು ನನಗ ಗೊತ್ತಾಗವತ್ತ.
ಒಂದ್ ಅರ್ಧ ಈಗ ಹೇಳ, ಒಂದ್ ಅರ್ಧ ನೈಟಿ ತಗೊಂಡ್ ನೈಟ್ ಹೇಳಕಿತ್ತ.
ಎಮ್ಮಿ ಸುದ್ದಿ ಹೇಳಿ.
ಹಾ
ಡಾಕ್ಟರ ಕೈ ಹಾಕಿದ, ಒಮ್ಮೆ ಹೊರಗೆ ತೆಗದ ಕೈ.
ಹಾ
ಎರಡನೇಕ್ ಏನ್ ಮಾಡ್ದ, ಹಗ್ಗ ತಗೊಂಡ ಕೈ ಹಾಕಿದ.
ಹಾ,
ಹಗ್ಗ ತಗೊಂಡ್ ಏನ್ ಹಿಂಗ್ ಜಗತಾ ಜಗಿತ್ ನೋಡ,
ರಾ ಬಂದಿರ್ಬೇಕಲ್ಲ ಮಾವ.
ಕರ ಬರೋದಲ್ಲ, ಎಡಗಡೆ ಲೆಗ್ ಪೀಸ್ ಬಂದ್ ಹೊರಗೆ ಬಿತ್ತ.
ಮತ್ತ ಬಲಗಡೆ ಲೆಗ್ ಪೀಸ?
ಒಳಗಡೆ ಲೆಗ್ ಪೀಸ್ ಡಾಕ್ಟರ್ ಹುಡುಕ್ಯಾಡಿ ಹುಡುಕ್ಯಾಡ್ತಾನ ಸಿಗಬಾತ್ತ. ಎಮ್ಮಿ ಮೆಲಕ ಚುಗುಳ್ ಬಿಟ್ಟು ಬಿಟ್ಟಿತ್ತು.
ಓ
ಏ ದೋಸ್ತ, ಅವನ ಎಮ್ಮಿ ಡಾಕ್ಟ್ರು ಲೆಕ್ಟಿಸ್ ಡಾಕ್ಟ್ರು?
ಏ ಅವ್ ಯಾವಾರ ಇರ್ವಲ್ಲಕ್ಕೋ, ನಿನಗೆ ಎಮ್ಮಿಂದ ಚಲೋ ಸಿಕ್ಕ್ರ ಸಾಕ್ಲು.
ಏ ಚಲೋ ಸಿಕ್ಕ್ರ ಸಾಕು ನಂಗೆ. ಏ ದೋಸ್ತ, ಅವ್ರಿಗೆ ಈಗ ಇನ್ನೊಮ್ಮೆ ಹೇಳ, ನನಗ ಎಮ್ಮಿ ಎಂತದ್ ಬೇಕಂದ್ರ ಮನಿಗ್ ನೋಡಾಕ ಎಮ್ಮಿ ಆಗಿರ್ಬೇಕ, ಗೌಳ್ಗ್ಯಾಗ 3 ಲೀಟರ್ ಹಾಲು ಹಾಕಿರ್ಬೇಕ, ನನ್ನ ಹೊಟ್ಟಿಗೆ 1 ಲೀಟರ್ ಹಾಲು ಬಿದ್ದಿರ್ಬೇಕ. ಅಂತ ಎಮ್ಮಿ ಎಲ್ಲಾರ ನೀ ಹುಡುಕಿ ಕೊಟ್ಟೆ ಅಂದ್ರ ದೋಸ್ತ, ನಿನ್ ದೋಸ್ತಿ ಜೀವನದಾಗನ ಮರೆಯಂಗಿಲ್ಲ.
ಆತ್ ಬಾರೋ ದೋಸ್ತ, ನಿಂದೆಲ್ಲ ಗೊತ್ತೈತಿ ನನಗ, ಎದಕ್ ಕರ್ಕೊಂಬಂದೇನಿ ಮತ್ ನೀನ್?
ಏನ್ ಕುಚ್ಚು ಕುಚ್ಚು ಮಾತಾಡಕೈತ್ರು? ಸಾಂಗ್ಲಿ ಸತ್ಯ ಅಂದ್ರ ಇವನ
ಏ ಇವ ಅಲ್ಲ ಮಾವ, ಏನ್ ಬೇಕತ್ತ ನಿನಗ್ ಫೋನ್ ಹಚ್ಚಿನ್ಲೇ, ಇವಂಗ ನೋಡು ಮರಾಯ ಅದ.
ಇವಾಗ ಚಲೋ ಪೈಕಿ ಎಮ್ಮಿನ ಕೊಡ್ಸೋಣಲ್ಲ.
ನಮಗೂ ಅದ ಬೇಕಾಗಿತ್ತು ಸಾಹೇಬ.
ನೀನ್ ಅಗದಿ ಗಂಡಕ್ಕೆ ಎಮ್ಮಿನ ಕೊಡಿಸ್ತಾನಗಪ್ಪನ. ನಿನಗ ಏನ ಧಾರವಾಡ ಎಮ್ಮಿ ಕೊಡ್ಬೇಕು, ಏನ ಕಾರವಾರದ ಎಮ್ಮಿ ಕೊಡಬೇಕು, ಏನ ಕೋಲಾರದ ಎಮ್ಮಿ ಕೊಡಬೇಕು, ಏನ ಕಲ್ತಿಪ್ಪ ಎಮ್ಮಿ ಕೊಡಬೇಕು.
ಇವೆಲ್ಲ ಎಮ್ಮಿನ ದೋಸ್ತ, ಧಾರವಾಡ ಕಾರವಾರ ಅನ್ನತಾನು ಇವೆಲ್ಲ ಗಾಬ್ ಇರ್ತಾವನ.
ಗಾಬಿದ್ದಿದ್ದು ತೋರ್ಸ್ಬೇಕಲ್ಲ, ಮತ್ತೇನ್ ಬಾಡಿದ್ದು ತೋರಿಸ್ತಾನ ಮಾವದ್ ಇರ್ಲಿ. ಧಾರವಾಡ ಎಮ್ಮಿ ಗೊಡ್ಡ ಅಂದ್ರ ಎಂತದ?
ಧಾರವಾಡ ಎಮ್ಮಿ ಕೊಡ ಅಂದ್ರ ಕಾಲ್ ಹಿಡ್ಕೊಂಡು ಕೊಂಬಿನ ತಕ ನಂದಿನಿ ಹಾಲು ತುಂಬಿರ್ತೈತಿ.
ಮತ್ತ ಕಾರವಾರ ಎಮ್ಮಿ ಹೆಂಗೈತಿ?
ಕಾರವಾರ ಎಮ್ಮಿ ಹೆಂಗೈತಿ ಅಂದ್ರ, ಕಾರವಾರ ಎಮ್ಮಿ ಬಕೆಟ್ ಗಂಟ್ಲೆ ಹಿಂಡ್ತೈತಿ ಕರೆ, ಒಂದ್ ಸ್ವಲ್ಪ ಹಾಲ ಕಾರ್ ಕಾರ್ ಹತ್ತಾವದ್ರು.
ಮತ್ತ ಕೋಲಾರ?
ಕೋಲಾರ ಗೊತ್ತಿಲ್ಲ ನಿನಗ?
ಹಾ.
ಕೋಲಾರ ಹೇಳ್ತಾನೆ ಕೇಳ, ಎಮ್ಮಿ ಕೊಡರ್ ನೋಡಾಕ ಇಡಕ್ ಆದಂಗ ಆಗಿರ್ತೈತಿ ಕರೆ, ಫ್ರಿಜ್ನಾಗ ಈಶಾಡಿ ಬರೀ ಮೇನನ ತಿಂದಿರ್ತೈತಿ ಅದ, ಡ್ರಮ್ ಗಂಟ್ಲೆ ಹಾಲು ಅದ್ರದ.
ಹಾ. ಹಾ. ಏ ಅವಘಡ ಆತ್ಲ ಮತ್ತ.
ಇನ್ನ ಇದಕ್ಕ ನಿಮ್ಗೆ ಎಂತದ್ ಎಮ್ಮಿ ಬೇಕಾಗೈತಿ ನನಗೆ ಹೇಳ್ರಿ.
ಸಾಹೇಬ, ಕಾಲ್ತಿ ಎಮ್ಮಿ ಸುದ್ದಿನ ಹೇಳಿಲ್ಲ.
ಏನೋ ಮಾರಾಯ, ಪೈಲ ಹೇಳಿಲ್ಲ ನಾ ಕಾಲ್ತಿ ಎಮ್ಮಿ ಸುದ್ದಿ. 18 ತಿಂಗಳದ.
ಏ ಆ ಎಮ್ಮಿ ಬೇಡ ನನಗ, ಧಾರವಾಡ ಎಮ್ಮಿನ ಕೊಡ್ಸ.
ಧಾರವಾಡ ಎಮ್ಮಿ ಕೊಡಬೇಕಾ ನಿನಗ?
ಹಾ.
ನೋಡಪ್ಪ, ನಿನಗ ಧಾರವಾಡ ಎಮ್ಮಿ ಕೊಡನ ಕೊಡಿಸ್ತಾನ. ನೀ ಎಮ್ಮಿ ತಗೋಬೇಕಾರೆ ಬಿಡು, ಎಮ್ಮಿ ತೋರಿಸಿನಿ ಅಂದ್ರ 2000 ರೂಪಾಯಿ ಮಾತ್ರ ಆಯ್ತ. ನೀ ಎಮ್ಮಿ ತಗೋಲಿಕ್ಕೂ ಕೊಡ್ಬೇಕಾ, ಎಮ್ಮಿ ತಗೊಂಡ್ರು ಕೊಡ್ಬೇಕಾ 2000 ನನಗೆ.
ಏನು ದೋಸ್ತ ಇವ ಏನ್ ತೋರ್ಸಾಕ್ 2000 ರೂಪಾಯಿ ತೋರ್ತಾರು, ಎಮ್ಮಿಗೆ 2000 ಕೇಳತ್ತಾನಲ್ಲ.
ಅದೇನ್ರ ಆದಿತ್ತು, ಎಮ್ಮೆ ಚಲೋ ಸಿಕ್ಕ್ರ ಸಾಕ್ ನಡಿ ಹೋಣು.
ಎಮ್ಮಿ ಚಲೋ ಬೇಕಲ್ಲ, ಬರ್ರಿ ಅಲ್ಲಿ ನಮ್ಮ ದೋಸ್ತ ಮಲ್ಲುದಾನು, ಕರ್ಕೊಂಡು ಹೋಗ್ಕೊಂಡು ಬರ್ರಿ. ಅಂತಾವ್ ಬೇಕಂತಾವ್. ಬರ್ರಿ. ಇದ ಮಲ್ಲನ ಮನಿ.
ಹಾ.
ಏ ಅವನ ಮಗ ಅದಾನು ಕೇಳು ಬರ್ರಿ ಅದಾನ ನೋನು.
ಬರ್ರಿ ಹೋಗೋಣ.
ಏ ತಮ್ಮ, ನಿಮ್ಮ ಅಪ್ಪ ಅದಾನ ಮನ್ಯಾಗ? ಕರಿಕೆ ಬಾರಪ್ಪ. ಹಾ, ಕರಿಲ್ಲ ಒಂದ್ ಸ್ವಲ್ಪ.
ಯಪ್ಪ ಯಪ್ಪ, ಮದ್ದಿಂದ ಬಾಗ್ಲ ಹಾಕೊಂಡ್ ಬಾವ ಸುಳಿ ಮಗನ ಬಾಗ್ಲ ತೆಗಿಯ.
ಯಾರ?
ಅಲ್ಲಿ ಯಾರೋ ಕರಿಯಾತಾರ.
ಓಹೋ ಪಕ್ಕು, ಬಾ ಬಾ ಬಾ.
ಏ ಮಾಲು, ಆ ಕಡೆ ಬೇಡ, ಈ ಕಡೆ ಬಾ, ಬಾ ಈ ಕಡೆ ಬಾ.
ಹ್ಮ್. ಏ ನಾವು ಹೋಗಲ್ಲ ಹೋಗ.
ಅವಕಾಶ ಬಾ ಬಿದ್ದಿ.
ಹ್ಮ್ ಹ್ಮ್. ಏ ಕಾಯ್ ಬಂದಿದ್ದೀಯ ಜೋರಾಗ?
ಇವ ನಮ್ ಕುಚುಕು.
ಹ್ಮ್.
ಇವ ದೋಸ್ತವ, ಎಮ್ಮೆ ಒಂದ್ ಬೇಕಾಗೈತೆ ಅವಂಗ.
ಏನ್ ಬೇಕಾಯ್ತ?
ಅದಕ್ಕ ಇಲ್ಲಿ ನಾನಾ ತರ ಎಮ್ಮಿಗಳು ಎಲ್ಲ ಹೇಳೇನಿ ಈಗ ಎಮ್ಮಿ ಕೊಡದ.
ಹಾ.
ಅದಕ್ಕೆ ಒಂದು ತೋರ್ಸಲ, ಒಂದು ಚಲೋಪಿಗೆ ಒಂದ್ ಎಮ್ಮಿ ತಗೊಂಡ್ ಹೋಗಾರ.
ತೋರ್ಸು, ನಮ್ಮ ರೂಲ್ಸ್ ಹೇಳಿದ್ರು.
ಏ, ನಾನ್ ರೂಲ್ಸ್ ಎಲ್ಲ ಹೇಳೇನಿ ಅವ್ರಿಗೆ.
ಹೇಳಿ.
ಹೇಳೇನಿ ಹೇಳೇನಿ.
ಇನ್ನೊಮ್ಮೆ ಹೇಳ.
ಎಲ್ಲ ಹೇಳೇನಿ.
ಹ್ಮ್.
ಈ ಬಡ ಬಡ ಎಮ್ಮೆ ತೋರ್ಸಕ್ಕೆ ಬಾಲ.
ಬಾ. ಪಕ್ಕು.
ಹಾ, ಹೇಳು ಮಾರು.
ಧಾರವಾಡ ಎಮ್ಮೆ ಇದ.
ಇದ?
ಹ್ಮ್.
ಇದ ನೋಡಪ್ಪ, ಧಾರವಾಡ ಎಮ್ಮಿ ಕೂಡ.
ಹ್ಮ್.
ಹಾ.
ರೂಲ್ಸ್ ಹೇಳಿದ್ರು.
ಹಾ, ರೂಲ್ಸ್ ಹೇಳೇನ.
ಹ್ಮ್. ಪಕ್ಕು.
ಹಾ, ಹೇಳ ಮಾಲು.
ಕಾರವಾರ ಎಮ್ಮೆ, ಕಾರವಾರ.
ಕಾರವಾರದ?
ಹ್ಮ್.
ಬಾಳ ಅವಘಡ ಬಿದ್ದೈತಿಪ್ಪ ಇದ.
ಇದು ಬಾಳ ಮೇಲೆ.
ಹಾ, ಇದು ಕಾರವಾರದ ನೋಡಿದ.
ಹ್ಮ್.
ನೋಡ್ರಿನ?
ಹ್ಮ್.
ಹಾ, ಮುಂದಿನ ತೋರ್ಸಕ್ಕೆ ಬಾ.
ಹ್ಮ್ ಹ್ಮ್ ಹ್ಮ್. ಪಕ್ಕು.
ಹಾ, ಹೇಳ ಮಾಲು.
ಇದು ಕೋಲಾರ, ಕೋಲಾರ.
ಕೋಲಾರ.
ಕೋಲಾರ ಕೋಲಾರ.
ಇದು ಕೋಲಾರ ನೋಡಪ್ಪ ಎಮ್ಮಿ.
ಹಾ ಹಾ.
ಈಗ ಚಲ್ತಾನ ನೋಡ್ಕೋರಿ, ಹಿಂದಾಡೆ ಹಿಂದಾಡೆ ನಿಮ್ ಕೂತ್ ಮಾತಾಡ್ನು ಆದ್ರ ವ್ಯವಹಾರ ಪವರ್ ಎಲ್ಲ.
ಕೋಲಾರ.
ಇದು ಮನಗಂಡೈತೆ.
ಹ್ಮ್. ರೂಲ್ಸ್ ಹೇಳಿ ರೂಲ್ಸ್.
ಹಾ, ನಾನ್ ರೂಲ್ಸ್ ಹೇಳೇನಿ.
ಹ್ಮ್.
ಇನ್ ಇದನ್ನ ತೋರ್ಸಕ್ಕೆ ನಡಿಲ್ಲ.
ಯಾವ್ದ?
ಕಾಲ್ತಿಪ್ಪಿದ.
ಕಾಟಿಬ ರೂಲ್ಸ್.
ಕಾಲ್ತಿಪ್ಪಿ ಎಮ್ಮಿ ನೋಡ್ತೀರಿಲ್ಲ?
ಏ, ಕಾಲ್ತಿಪ್ಪಿ ಎಮ್ಮಿ ಬೇಡ ರೀ ನಮ್ಗ.
ಕಾಲ್ತಿಪ್ಪಿ ಬೇಡ. ಏ, ಕಾಲ್ತಿಪ್ಪಿ ಬೇಡ ಆತ.
ಯಾಕ?
ಮತ್ತೇನ ಬ್ಯಾರೆ ಅದು ಯಾವ ತಂದದ್ಯೋ ಈ ಒಟ್ಟನು?
ಪಾರನ್ ಪಾರನ್.
ಪಾರೇನ್ ತಂದದಿ?
ಹ್ಮ್.
ಈ ಪಾರೇನ್ ತಂದದ್ ಹೇಳೇ ಇಲ್ಲ ನನಗ.
ತೋರ್ಸ್ತೀನಿ ಬೇಡ.
ತೋರಿಸ್ತಿ?
ಹ್ಮ್.
ಹಾ, ಬಾ ಬರೀ ಅದೊಂದು ಹೊಸಾದ್ ಮತ್ತ.
ಪಕ್ಕು.
ಹಾ, ಹೇಳು.
ಕಾಟಿ ಬೇಣಿ ಯಾಕೆ ಬರೋದು?
ಅವ್ರ ಕಾಲ್ತಿ ಪೇಮಿ ಕೂಡ ಯಾಕೆ ಬೇಡ ಅಂತಾರ ಗೊತ್ತೇನ?
ಹ್ಮ್.
18 ತಿಂಗಳಾದ್ರೂ ಏದಿದ್ದಿಲ್ಲ ಅದ.
ಹ್ಮ್.
ಅವ್ರಿಗೆ ಹೇಳೇನಿ ಅದನ್ನ ಎಲ್ಲ, ಅದಕ್ಕೆ ಬೇಡ ಅನ್ನತ್ತಾರ ಅವ್ರು.
ಒಂದೊಂದು.
ಹ್ಞೂ, 18 ತಿಂಗಳಾದ್ರೂ ಎಮ್ಮೆ ಇದ್ದಿದ್ದಿಲ್ಲ, ಎಮ್ಮಿ ಕೊಡ್ಸೀನಿ.
ಕ್ವಾನ್ ಉಡ ಇಟ್ಕೊಂಡು.
ವಾನ್ ಉಡಾಳ ಅಲ್ಲ.
ಹ್ಮ್.
ಒಳಗ್ ಕ್ರಾಸ್ ಹತ್ತ 6 ತಿಂಗಳಾಗಿತ್ತ.
ಹ್ಮ್.
ಡಾಕ್ಟರ್ ಕೈಯಾಗ ತೆಗೆದ ಸುದ್ದಿ ಎಲ್ಲ ಗೊತ್ತೈತೆ ಅವ್ರಿಗೆ.
ಹ್ಮ್.
ಅದಕ್ಕ ಅದನ್ನ ಬೇಡ ಅನ್ನತ್ತಾರ. ನೀ ಏನ್ ಪಾರಿನ ಹೇಳತ್ತಿದ್ದಿಲ್ಲ?
ಹ್ಮ್.
ಇದನ್ನ ತೋರ್ಸಕ್ಕೆ ಬಾ.
ತೋರ್ಸ್ನು.
ತೋರ್ಸ್.
ಅದೇ ಪಕ್ಕು.
ಹಾ, ಹೇಳ ಮಲ್ಲು.
ಏನೋ ಬೆಳೆಯೋದು ಪಾಡದವ?
ಏ, ರಗಡ ಎಲ್ಲಾ ನಿವ್ಳದ ಮಳಿ ಏನ್ ರಗಡ ಆಗತೈತಿ ಈಗೇನ್.
ಉಳ್ಳಾಗಡ್ಡಿ.
ಹಾ, ಮಳಿ ರಗಡ ಆಗತೈತಿ.
ಹಾ.
ಏನ್ ಮಾಡ, ಬೆಳಿ ತಗೊಂಡ್ ಭೂಮಿನೇ ಇಲ್ಲ ನಮ್ಮ.
ಹಿಂಗ.
ದಲಾಲಿ ಮಾಡ್ಕೋತ ಹೇಳವ್ರ.
ಕಡೆಗೆ ಬ್ಯಾರೆ ಭೂಮಿ ಇರ್ತಾವ.
ಹಾ ಹಾ, ಬ್ಯಾರೆದಾರಲ್ಲ ಚಲೋದಲ್ಲ.
ಹಾ, ಪಾಡ್ ಪಾಡ್ ಬರ್ರಿ, ಇದ ನೋಡ.
ಇದ ಪಾರೇಣದ.
ಪಾಪ ಇದ ನಮ್ಮೆ.
ಪಾರೇಣಿ ನೋಡ್ರಿಪ್ಪ ಇದ.
ಹಾ ಹಾ.
ಇದು ಮನಗಂಡೈತೆ.
ಎಮ್ಮಿ ಈ ಸೈಡ್ ಅದು ಹೊರಗೆ ನಿಮ್ಗೆ.
ಹಾ ಹಾ.
ಎಮ್ಮಿ ಈ ಸೈಡ್ ಭಾಳ ಆಗ್ತದ.
ಇದ್ರದ ಹಾ ಹೇಳ್ತೈತಿ.
ಆ ಪದ್ಧತಿ ಭಾಳ. ಹ್ಞೂ. ಹಾ.
ಹಾ ಬಾ ನೋನು ಹೇಳಕ್ಕೆ ಬಾ, ಇದೇನೇನೆ ಅವ್ರು ಹತ್ರದೆಲ್ಲ ಹೇಳೀನಿ.
ಅದು ಹೇಳ್ತ ನೋಡ್ರಿ ನಿಮ್ಗೆ. ಹ್ಞೂ. ಹೊಕ್ಕು ಕಂಡೀಷನ್ ಹೇಳಿದಿಲ್ಲ.
ಹಾ, ನಾನು ಕಂಡೀಷನ್ ಎಲ್ಲ ಹೇಳೀನಿ.
ಯಾಕಂದ್ರೆ ನಾನು ಕಂಡೀಷನ್ ಭಾಳ ಅದಾವ.
ಹಾ ಹಾ, ನಿನ್ ಕಂಡೀಷನ್.
ಹ್ಞೂ.
ಹಾ ಬಾ, ಕೂತ್ ಮಾತಾಡೋಲ್ಲ ಇಲ್ಲಿ.
ಹಾಂ ಹಾಂ. ಹ್ಞೂ.
ಕೋಳಿ ಮಣಗಣ ಮಾಡಿದಪ್ಪ ಕೋಳಿನು.
ದಿವಸ ನನಗೆ ಬೇಕಾವ.
ಇವು ಮರಿ ಕೋಳಿ ಇವ.
ಹೋಳು ಮಾರಾಯ.
ಕೋಳಿ ಸೇಮ್ ಕೋಳಿ ಗತಿನ ಕೂಗ್ತಾವ.
ಹ್ಞೂ. ಕೊಂಡು ಕೊಂಡ್ರ.
ದೋಸ್ತ, ನಿಮ್ಮ ಮಾವ ಎಲ್ಲ ಎಮ್ಮೆ ವಿಶೇಷತೆ ಹೇಳ್ದ, ಕಾರವಾರ, ಧಾರವಾಡದ, ಕಾಲ್ತಿಪ್ಪದ. ಮತ್ತ ಈ ಪಾರಿನ್ ಎಮ್ಮಿ ತಂದ್ರ ಅದು ವಿಶೇಷತೆ ಹೇಳಿಲ್ಲ.
ಮಣಗಣ ಮಾಡಿದ ನೆಲ.
ಹೌದು, ನನಗೂ ಏನು ಗೊತ್ತೇ ಇಲ್ಲ.
ಕೇಳ ನೋಡಿ ನಿಮ್ಮ ಅವನ.
ಏ ಮಾವ, ಇದ ಪಾರಿನ್ ಎಮ್ಮಿ ಹೆಂಗಿದ?
ಹಾ ಹೇಳು. ಏನ್ ಪಾರಿನ್ ಎಮ್ಮಿ ಹೆಂಗ?
ಅದ್ರ ಮಾಹಿತಿ ಹೇಳಾಟ.
ಪಾರಿನ್ ಎಮ್ಮಿದ ಮಾಹಿತ ನನಗೂ ಗೊತ್ತಿಲ್ಲ, ಕೇಳ್ತದಪ್ಪ.
ಹಾ,
ಏ ಮಲ್ಲು, ಈ ಧಾರವಾಡ, ಕೋಲಾರ, ಕಾರವಾರದ ಎಲ್ಲ ನನಗೆ ಹೇಳಿದ್ದೆ, ಎಲ್ಲ ಹೇಳಿನಿ ಅವ್ರಿಗೆ.
ಹ್ಞೂ. ಹಾ. ಹ್ಞೂ.
ಮತ್ತೆ ಈ ಪಾರಿನ್ ಎಮ್ಮಿ ಕೊಟ್ಟಿದ್ದ ನನಗೆ ಗೊತ್ತಿದ್ದಿದ್ದಿಲ್ಲ.
ಹ್ಞೂ.
ಏನ್ ತೊಗೊಂಬಂದಿ ಇದನ್ನ?
ಅದ ಮೊನ್ನೆ ಬಾಂಬೆಗೆ ಹೋಗಿನಿಲ್ಲ.
ಹಾ ಹಾ.
ಬಾಂಬೆಗೆ ಹೋದಾಗ ರಿಕ್ಷಾದ ಹಾಕೊಂಡು ತೊಗೊಂಡ ಬಂದ್ಬಿಟ್ಟು ನಾನು.
ಹಾ, ಬಾಂಬೆದಿಂದ ರಿಕ್ಷಾ ತೊಗೊಂಬಂದದಿ?
ಹ್ಞೂ.
ಆ ಬಾಂಬೆ ತಕ ಹೆಂಗ್ ಬಂದಿತ್ತಿದ?
ವಿಮಾನದಾಗ ಬಂದಿತ್ತು, ವಿಮಾನದಾಗ.
ವಿಮಾನದಾಗ?
ಹ್ಞೂ.
ಹಾ, ಮತ್ತ ಅದು ಹೆಂಗ ಹೆಂಗ ಏನೇನ್ ಹಿಂಡುದ ಏನೇನ್ ಹೇಳಾದ್ರ ತಟ್ಟ.
ಅದಕ್ಕೆ ಅದ ಒಮ್ಮೆ ಹಿಂಡ್ತದ 8 ದಿವಸ ಇಟ್ಟರು ಹಾಲು ಕೆಡಂಗಿಲ್ಲ.
ಒಮ್ಮೆ ಹಿಂಡಿ ಇಟ್ರ ಹಾಲು ಅವನ 2 ದಿನ ಇಟ್ರ ಹಾಲು ಹೊಡಿಯಂಗಿಲ್ಲ.
ಹ್ಞೂ. ಉಡಂಗಿಲ್ಲ.
ಹಾ ಹಾ, 2 ದಿನ ಹಾಲು ಹೊಡಿಯಂಗಿಲ್ಲ ತದ್ರು.
ಚಾಕ್ ಹಾಲು ಹಾಕಿದ್ರಿ, ಚಾ ಉಡಿದ್ರಿ,
ಹ್ಮ್.
ಮತ್ತು ಊಟ ಮಾಡಿ ಹೊಟ್ಟೆ ಕೆಟ್ಟತಿ.
ಮತ್ತ ಅವನ್ ಹಾಲು ಯೂಸ್ ಹೆಂಗ್ ಮಾಡುದ?
ಅವನೇ ಯೂಸ್ ಮಾಡ್ತೀವಿ.
ಹ್ಮ್.
ಹಿಂಡುದು ಗೊಬ್ಬರ ಹಾಕುದು.
ಅದ ಪಾರಿನ ಎಮ್ಮಿ ಕೊಡೋದು ಹಿಂಗಾಯ್ತು ನೋಡಪ್ಪ.
ಹ್ಞೂ.
ಅವನ ಬರೀ ಹಿಂಡ್ಕೋದ, ಉಣ್ಣಾಕ ತಗೊಳಂಗಿಲ್ಲ, ಗೌಳಿಯಾಗ ಹಾಕಿ ಬಿಡುದ, ಹಂಗ ಮಾರ್ಕೋತಾನ ಹೋಗುದ ಅವನು.
ಹ್ಞೂ. ಹ್ಞೂ.
ಹೆಂಗ್ ಮಾಡವ್ರ?
ಮತ್ತ ಉಣ್ಣಾಕ ಏನ್ ಮಾಡುದ?
ಉಣ್ಣಾಕ ಬೇರೆ ಏನು ಎಮ್ಮೆ ಕೊಟ್ಟ ನೋಡುದ.
ಬ್ಯಾರೆ ಎಮ್ಮಿ ಕೂಡ ಒಯ್ಯತಾನವ.
ಹ್ಞೂ.
ಮತ್ ಬ್ಯಾರೆ ಎಮ್ಮಿ ಒಯ್ದಾದ್ರ ಮತ್ ಇದನ್ನ ಓದ್ ಏನ್ ಮಾಡುದ? ಅದನ್ನ ಬ್ಯಾರೆ ಅದನ್ನ ನೋಡ್ಲ.
ಯಾವ್ದು ಬೇಕೈತಿ ನೀ?
ಏ ಅದನ್ನು ಒಯ್ಯೋದು ಯಾವ ಬೋರ್ಸಿ ಮಗ ಹೇಳ ನಿಂಗೆ. ಬೇರೆ ಎಮ್ಮೆ ನೋಡಕ್ಕೆ ನಡಿ.
ಪಾರಿನ ಎಮ್ಮಿ ಕೂಡ ಬೇಡ ಅಂದ್ರೆ ಬಿಡ್ಬಾರಕ್ಕ, ಬ್ಯಾರೆ ಒಯ್ಯಿರ್ತಾನವ.
ಹ್ಞೂ.
ಯಾವ್ದು ಹೊಂಡವ್ರ?
ಧಾರವಾಡ ಎಮ್ಮಿ ಒಯ್ಯಿನ್ಲ.
ಧಾರವಾಡದ.
ಹಾ.
ಮತ್ತ ಧಾರವಾಡ ಎಮ್ಮಿ ಕೂಡ ಒಯ್ಯಾವ್ರ ಇದ್ರಿ ಅಂದ್ರ ಪಾರಿನ ಎಮ್ಮಿ ಕೂಡ ಇದ್ದೀನಿ ಬಗ ಕೇಳಾಕತ್ತೀರಿ.
ಏ ದೋಸ್ತ, ಅದ ಧಾರವಾಡ ಎಮ್ಮಿ ಕಿತ್ತ ಕೋಲಾರ ಎಮ್ಮಿ ಅನ್ಕೊಂಡೈತಿ. ಅದನ್ನ ನೋಡತನ.
ಅದನ್ನ ನೋಡ್ ಬರ್ನು ನಿಮ್ಮ.
ಏನಾತು?
ಅದನ್ನ.
ಹಿಂಗ್ಯಾಕ ಏನ್ ಮಾತಾಡಕೈತ್ರಿ?
ಏ ಮಾವ, ಅದ ಧಾರವಾಡ ಏನ್ ಬೇಡ, ಅದ ಕೋಲಾರ ಐತ್ಲೆ, ಅದ ಇನ್ನೊಮ್ಮೆ ನೋಡಿ ಬರ್ ನಡಿ.
ಹಾ ಹಾ ಬೇಡ. ಹಾ ಕೋಲಾರದ ನಮ್ ನೋಡವ್ರ ಗಪ್ಪ ಮಲು
ಹಾ
ಹ್ಞೂ
ಅವ್ರ ಕೋಲಾರದ ತಗೋವ್ರ ಅರ್ಥ ಅದ್ ನೋಯ್ ನೋಡ್ತೀವಿ ಆಯ್ತಾರ ಅವ್ರ.
ಹಾಂ ಹಾಂ ಹ್ಞೂ ಹ್ಞೂ ಹಿಂಗ ಏ ಬಸ್ರಿಕೆ
ಹಾ ನೋಯ್ ತೋರ್ಸಲ್ಲ ಅವ್ರಿಗೆ.
ಇವನು ಬೊಸಡಿ ಕಾಣತ್ತಲ್ಲ ಇವನು ನಮ್ಗ.
ಏ ಬಾಡ್
ಏ ಅವನ ಮಗನ ಓದ್ರಾತನ ಹೇಳ
ಹಾ ಹಿಂಗ
ಅವ್ರ ಧಾರವಾಡ ಎಮ್ಮಿ ಬ್ಯಾಡತ್ತ, ಕೋಲಾರ ಎಮ್ಮಿ ನೋಡ್ತಾರಂತ.
ಹಾಪ ಬರ್ರಿ.
ಮತ್ತೆ ಕರ್ಕೊಂಡು ಹೋಗಿ ತೋರ್ಸ್ ಬಾ.
ಹಾ ನೋಯ್ ಹೇಳಿ ಬರೋರಿ.
ನೋಡಿ ಬರ್ರಿ.
ನೋಡು. ಧಾರವಾಡ ಎಮ್ಮಿ ನೋಡ್ತನತಿ ಮಾರಾಯ, ಕೋಲಾರ ಎಮ್ಮಿ ಹೆಂಗೈತಿ ನೋಡಿದ.
ಮನಗಂಡ ಐತಿಪ್ಪ.
ಮುಟ್ರಲ್ಲ ಸರಿ. ಯಪ್ಪ ಯಪ್ಪ
ಹಿಂಗ್ಯಾಕ್ ಕೊಡೋದು ಇವ?
ಎದಕ್ಕ ಆಮಲ
ಯಪ್ಪ ಯಪ್ಪ ಅಚ್ಚಿ ಮಕ್ಳು ಎಮ್ಮಿ ಮುಟ್ರಿ ಅವ್ರ ಮುಟ್ರಿ ಎಮ್ಮಿ ಬೆತ್ನ 5,000 ರೂಪಾಯಿ ಹಾಕೊಂಡು ಬೆತ್ನ.
ಮುಟ್ರು ಮುಟ್ರು ಎಮ್ಮಿ ಮುಟ್ರು ಎಮ್ಮಿ ಮುಟ್ರ ಬೇಡ 5,000 ರೂಪಾಯಿ ಮುಟ್ಟ.
ಹಾ
ಎಮ್ಮಿ ಮುಟ್ರು ಎಮ್ಮಿ ಮುಟ್ಟಾರು ಎಮ್ಮಿ ಮುಟ್ಟಾರು 5,000 5,000 ಎಮ್ಮಿ ಮುಟ್ಟಾರ
ಅವ್ರ ಎಮ್ಮಿ ಮುಟ್ರು.
ಮುಟ್ಯಾರ ಅವ್ರು.
ಮುಟ್ಟಾರ
ಏ ಇವ್ರೇನು ಅಪ್ಪ ಮಗ ಇಬ್ರು ಕುಣಿತಾರಲ್ಲ.
ಏನಾಯ್ತು ಇವ್ರಿಗೆ?
ಏ ಯಾವಾರ ಮುಗ್ಸ್ಯಾನ ಬಕ್ಕು ಮಾವ.
ಎಮ್ಮಿ ಮುಟ್ಟಾರು ಎಮ್ಮಿ ಮುಟ್ಟಾರ
ಏ ಮಾವ
ಹಾ ಹೇಳು.
ತೆಗಿ ಐದು.
ಯಾವಾರ ಮುಗಿಸ್ಯಾನ?
ಏ ನೀವೆಲ್ಲ ಹಿಂಗ ಯಾವಾರ ಮುಗಿಸ್ತಾರು?
ಆ ಯಾವ ದನಗಳು ಮೊದಲು 5,000 ರೂಪಾಯಿ ತೆಗೀರಿ, 5,000 ರೂಪಾಯಿ.
ನಿಮ್ಮ ವಯಸ್ಸಾರ್ಕ ಮುಗಿಸಿದೆ. ಏ ಮಾವ
ಎಣ್ಣೆ ಬೇತ
ಏ
ಏ ಬರ್ರಿ ನೀವು 5,000 ನೆನಪಾತ್ ನನಗ.
ಹ್ಞೂ ರೂಲ್ಸ್
ಇವಂದೊಂದು ರೂಲ್ಸ್ ಐತೆ, ಅದು ನಿಮ್ಗೆ ಹೇಳಿದ ದೋಸ್ತ ನಾ ಮಾಡ್ತಾನೆ.
ಹಾ
ಏನ್ ರೂಲ್ಸ್ ಐತಿ ಬರ್ತೇನೆ? ಯಾವ್ದು ಬೇಕಾದ ಒಂದ್ ಎಮ್ಮಿ ಮುಟ್ರಿ ಅಂದ್ರೆ ನೀವು ಅದ್ 5,000 ಕೊಡ್ಬೇಕ. ಅವ್ ಯಾವಾರ ಆಗಲಿ ಬೇಕ್ರಿ ಬಿಡ್ಲಿ.
ಎಮ್ಮಿ ಮುಟ್ರಿ 5,000
ಹ್ಞೂ ಕೊಡ್ಬೇಕು.
ಹಂಗೋದ
ಹ್ಞೂ 5,000 ಕೊಡ್ಬೇಕ ನೀವು.
ನಾ ರೂಲ್ಸ್ ಎಲ್ಲ ಹೇಳು.
ಹಾ ನಾ 5,000 ಕೊಡ್ತೇನ.
ಹ್ಞೂ
ನೀವು ಒಂದ್ ಅಗದ ಮಾಡ್ರಿ, ಎಮ್ಮಿ ಕಿಮ್ಮತ್ತು ಮಾಡೋನು. ಏನ ಎಮ್ಮಿ ಕಿಮ್ಮತ್ನ್ಯಾಗ 5,000 ರೂಪಾಯಿ ಕೊಡ್ಬೇಕು.
ಎಮ್ಮಿ ರೇಟರ ಹೇಳ ನಾವು
ಹಾ ಮಲ್ಲು ಕೊಡ್ತಾರ, 5,000 ಕೊಡ್ತಾರ.
ಹಾಂ ಹ್ಞೂ 50,000 50,000
ನೀ ಎಮ್ಮಿ ರೇಟ್ ಹೇಳ. 50,000 ಹತ್ತ
50,000
ದೋಸ್ತ ಶರ್ಟ್ ತಂದಿದ್ದೀನಿ
ದೋಸ್ತ. ಅವ್ವ ಬರ್ನ್ಯಾಗ 20,000 ಎಮ್ಮಿ ನಟ ತಂದನ.
ಬಾರುವ
ಮಾವ, 20,000 ಆಡ್ತದ ಅಂತೀವ.
20,000 ಅದಾವ.
ಹಾ
ಮತ್ತೆ ಹೆಂಗ್ ಮಾಡುದು? ಅಟ್ಕ ಬೇಡನು.
ಬೇಡ್ರಿ ಬೇಡ್ರಿ.
ಮ್ಯಾ ಓ ಮಾವ ಮ್ಯಾಲ ಹೋಗ್ತಲ್ಲ
ಏ ಮಲ್ಲು ನಿಂದ ಗಚ್ಚ ರೇಟ್ ಹೇಳಪ್ಪ, ಆಟಕ್ಕೆ ಆಗುದಿಲ್ಲ ತಾರ ಅವ್ರು.
ನೋಡುವ ಇದಾಗ ಬಂದವ್ರಿ ಹಂಗ ಹೋಗ್ಬೇಡ್ರಿ.
ಹ್ಮ್
ನೋಡಿ ಇನ್ನೊಂದು 5,000 ಕಮ್ಮಟ್ಟನು ಕೊಟ್ರು ಹೋಗಿ ಕೊಡ್ಕೊಂಡು
ಹೆಂಗ್ ಮಾಡವ್ರ?
ಏ ನಾವು ಅಟ್ ರೊಕ್ಕ ತಂದಿಲ್ಲ ಹೇಳ್ರಿ.
ಆಗುದಿಲ್ಲ ಅಂತೀರಿ ನೀವು.
ಆಗುದಿಲ್ಲ ನಮಗೇನ್ ಆಗೋದಿಲ್ಲ.
ಅವ್ರಿಗೆ ಆಗುದಿಲ್ಲತ್ತ.
ಹ್ಞೂ ಹ್ಞೂ
ಒಂದ್ ಅಗದ ಮಾಡ, ನಿನ್ನು ನೀ ರೊಕ್ಕ ಇಸ್ಕೋ, ನಂದು ನಾ ಇಸ್ಕೋತನ.
ಹ್ಞೂ 5,000 ತೆಗೆದು 5,000
ಹೆಂಗ್ ಮಾಡವ್ರ?
ಹೋಗ್ತ ಬಡದ್ರು
ಹಂಗೋ ದೋಸ್ತ
ಏನ ರೊಕ್ಕ ಕೊಟ್ಟ ತಗೊಂಡ್ ಹೋಗವ್ರು. ಅವಂದ್ 5,000, ನಂದ್ 2,000. ನೀವು ಏನ್
ಸರಿ ಸರಿ ಹೋಗ್ತ ಸರಿ ಕಿಶಾಗಳು ಬಾಯ್ಲಿ
ಇಲ್ಲ
ಇಲ್ಲ ಅದು ಸೊನ್ನೆ ಐತಲ್ಲ ಒಂದ ಏನ 7,000 ರೂಪಾಯಿ ಕೊಡ್ಬೇಕು ನೋಡಿ ನೀವು.
ಹಿಂಗೆ 5,000.
ಸೆಣಸ ಸೆಣಸ
7,000 ರೂಪಾಯಿ ಕೊಟ್ಟು ಹೋಗ್ಬೇಕು.
ಹಂಗೋ ದೋಸ್ತ
ಅಲ್ಲಿ ಮುಟ್ಟಿದಿಲ್ಲ.
ಹಾಂ, ರೊಕ್ಕ 5,000.
ತಗೋರಿ ಅವನು 5,000.
ಏ ಮಾರಾಯ, ಸಾವಿರ ಅದಾವಲ್ಲ ಇವ.
ತಗೋರಿ, ನೀವು ಎಲ್ಲಾ ಎಸ್ಕೊಂಡ ಬಿಟ್ರಿಲ್ಲ.
ನಿಮ್ಮದ ಯಾವ್ದ ಎಲ್ಲ ಸುದ್ದ ಐತಿ ಅದ್ರಾಗ. ದಸ್ದ ಬಾ ಉಗುತ್ತಾಲ ಬಾ.
ಇಡೀ 5,000 ಕೊಟ್ಟಾರ ನಿಂದವ್ರ.
ಮಾವ ಪಕ್ಕ ಬುಸ್ ಬಿಡ್ದ ನಡೀತಿದ್ದು.
ಸರಿ ಸರಿ, ಗಾರ್ಬಾರ್ದು. ಹ್ಞೂ ಹ್ಞೂ
5,000 ಅದಾವ.
ಹ್ಞೂ ಹ್ಞೂ
ಏ ಏ ಬರ್ರಿ, ಯಾರು ಬೂತ್ ಬಿಡ್ಬೇಕಂತ ಮಾಡ್ರಿ, ಬರ್ರಿ
ಹ್ಞೂ ಬಾ ಬಾ.
ಬರ್ರಿ.
ಹ್ಞೂ
ನಾ ಎಣಸ್ಕೊಡ್ತೇನಗಪ್ಪ,
ಸರಿಯಾಗ ಸರಿಯಾಗ.
ಹಿಡ್ಕೊ ಇಲ್ಲಿ ಇವನ.
ಹ್ಞೂ
ಅವ್ರ 2,000 ನಾನು ಚೆಂಡ್ ಸಿಗಿಸಿ ಹೋಗ್ಯಾರ.
ಹ್ಞೂ ಹ್ಞೂ ಹ್ಞೂ
ಏನ ಈಗ 2,000 ಏನತ್ಲೆ, ಈಗ ನಾನ್ ನಿನಗ್ ಚೆಂಡ್ ಸಿಗಿಸಾಕತ್ತೇನಿ. ಇನ್ನ ಮುಂದೆ ಮತ್ತೆ ಗಿರಕಿ ಕರ್ಕೊಂಡ್ ಬರ್ತಾನ, ಗಿರಕಿ ಕರ್ಕೊಂಡ್ ಬರ್ತಾನ.
ಹ್ಞೂ ಏ, ನೀ 6,000 ನಾನು ಕೆಲಸ ಶಿವಾಜ.